ಭಾಷಾ ದೃಷ್ಟಿಕೋನದಿಂದ ವಿಂಗಡಣೆ ಮಾಡಿದಂಥ ರಾಜ್ಯದ ಪುನರ್ರಚನೆಯ ಉದ್ದೇಶನ ಸಮಗ್ರ ಅಭಿವೃದ್ಧಿ ಇತ್ತು. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಈ ಎಲ್ಲ ಭಾಗಗಳ ಪರಿಪೂರ್ಣ ಅಭಿವೃದ್ಧಿ ಆಗಬೇಕನ್ನುವಂಥ ಒಂದು ವಿಚಾರಧಾರೆ ಇತ್ತು. ಆದರೆ ಕರ್ನಾಟಕ ರಾಜ್ಯ ರಚನೆ ಆದ್ರಿಂದ ಇವತ್ತಿನವರೆಗೂ ಸಹಿತ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಆಗಿದೆಯೋ ಇಲ್ಲೋ ಅದು ಬೇರೆ ವಿಷಯ. ಆದರೆ ಇವತ್ತು ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥ ಮನೋಭಾವನೆ ನಮ್ಮದಾಗಿತ್ತು. ಅದಕ್ಕೆ ಪೂರಕವಾಗಿನ ಕಳೆದ ಸುಮಾರು 15 ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊತ ಬಂದಿದ್ದೀವಿ. ಅದಕ್ಕೆ ಪೂರಕವಾಗಿನ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ, ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಯಾಗಿದ್ದಾಗ ಇವತ್ತೇನು ಸುವರ್ಣಸೌಧ ಇದೆ ಬೆಳಗಾವಿಯಲ್ಲಿ ನಿರ್ಮಾಣ ಆಗೈತಿ, ಆ ಸುವರ್ಣಸೌಧದ ನಿರ್ಮಾಣ ಆಯಿತು. ಬಹುಶಃ ಸುವರ್ಣಸೌಧ ನಿರ್ಮಾಣ ಆಗಿ ಒಂದೂವರೆ ದಶಕ ಕಳೀತಾ ಬಂತು. ಆ ಸುವರ್ಣಸೌಧ ಕಟ್ಟಿದ ಸಂದರ್ಭದೊಳಗೆ ಇಡೀ ಉತ್ತರ ಕರ್ನಾಟಕ ಭಾಗದ ಜನರ ಭಾವನೆ ಆಶೋತ್ತರಾಗಿತ್ತು. ಸುವರ್ಣಸೌಧ ಆಡಳಿತಾತ್ಮಕ ಶಕ್ತಿ ಕೇಂದ್ರ ಆಗಬೇಕು. ರಾಜ್ಯ ಮಟ್ಟದೊಳಗೆ ಇವತ್ತೇನು ಬೆಂಗಳೂರೊಳಗೆ ವಿಧಾನಸೌಧ ಐತಿ, ಅಲ್ಲಿ ಅಂತಿಮ ಸರ್ಕಾರದ ಎಲ್ಲ ಅಂತಿಮ ನಿರ್ಣಯ ತಗುವಂಥ ಒಂದು ಅಧಿಕಾರಿ ಮಟ್ಟದ ವ್ಯವಸ್ಥೆ ಐತಿ, ಅದು ಈ ಬೆಳಗಾವಿ ಸುವರ್ಣಸೌಧಕ್ಕೆ ಬರಬೇಕನ್ನುವಂಥ ಭಾವನೆ ಆಸೆ ನಮ್ಮದಾಗಿತ್ತು. ಕಾರಣ ಇಷ್ಟ, ಅದೇ ಉದ್ದೇಶದಿಂದ ಇವತ್ತು ಬೆಳಗಾವಿಯಲ್ಲಿ ಸುವರ್ಣ ವಿಧಾನಸೌಧ ನಿರ್ಮಾಣ ಆಗಿದೆ ಅನ್ನುವಂಥ ಭಾವನೆ ನಮ್ಮದಾಗಿತ್ತು. ಬಹುಶಃ ಅದು ಯಾವತ್ತದು ಸುವರ್ಣಸೌಧ ನಿರ್ಮಾಣ ಆಯಿತು ಆವತ್ತಿನಿಂದಲೂ ಸಹಿತ ನಾವು ಧ್ವನಿ ಹಾಕೋತಾ ಬಂದಿದ್ದೀವಿ. ಉತ್ತರ ಕರ್ನಾಟಕ ವಿಕಾಸ ವೇದಿಕೆ ಇರ್ಬೋದು ಅಥವಾ ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ಮಾಡುವಂಥ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಪೂರಕವಾದ ಧ್ವನಿ ಹಾಕೋತ ಬಂದಿದ್ದವು. ನಮ್ಮ ಪ್ರಮುಖ ಬೇಡಿಕೆ ಎರಡೇ ಇತ್ತು. ಒಂದು, ಉತ್ತರ ಕರ್ನಾಟಕ ಭಾಗದ ಸಮಗ್ರ ಅಭಿವೃದ್ಧಿ ಆಗಬೇಕಾಗಿತ್ತಂದ್ರೆ ಮೊದಲು ನೀವು ಇವತ್ತೇನು ಬೆಳಗಾವಿಯಲ್ಲಿ ಸುವರ್ಣಸೌಧ ಕಟ್ಟಿದ್ದೀರಿ, ಅದನ್ನು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಮಾಡಿ. ಅದು ಆಡಳಿತಾತ್ಮಕ ಶಕ್ತಿ ಕೇಂದ್ರ ಯಾವಾಗ ಆಗೈತೆ ಅಂದ್ರೆ, ಇದು ಬೆಂಗಳೂರು ವಿಧಾನಸೌಧದೊಳಗೆ ಏನು ಸೆಕ್ರೆಟರಿಯೇಟ್ ಇದೆ, ಆ ಸೆಕ್ರೆಟರಿಯೇಟ್ ಇಲ್ಲಿಂದ ಕಾರ್ಯನಿರ್ವಹಿಸಬೇಕು. ಉತ್ತರ ಕರ್ನಾಟಕ ಭಾಗಕ್ಕೆ ಬೇಕು ಬೇಕು ಏನು ಬೇಕು ಬೇಡಿಕೆಗಳಿದಾವು ಅದಕ್ಕೆ ಪೂರಕವಾದಂಥ ಪ್ರಸ್ತಾವನೆಗಳ ಅನುಮೋದನೆ ಸಹಿತ ಇಲ್ಲಿಂದ ಆಗಬೇಕನ್ನುವಂಥ ಇಂಗಿತ ನಮ್ಮದಾಗಿತ್ತು. ಅದೇ ಒಂದು ಒತ್ತಾಯವನ್ನು ನಾವು ಮಾಡ್ಕೊತ ಬಂದಿದ್ದೀವಿ. ಬಹುಶಃ ಇಲ್ಲಿ ಭಾಳ ಹತಾಶ ಮನೋಭಾವನೆಯಿಂದ ಹೇಳಬೇಕಾಗತ್ತಿ, ಆ ಧ್ವನಿಗೆ ಬಹುಶಃ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಪೂರಕವಾದ ಸ್ಪಂದನೆ ನೀಡಲಿಲ್ಲ ಅನ್ನೋಂಥ ಖೇದ ನಮ್ಮದಾಗೈತಿ. ಅದರ ಜೊತೆಗೇ ಈ ಭಾಗದ ಸಚಿವರು ಸಹಿತ ಇದಕ್ಕೆ ಪೂರಕವಾದ ಧ್ವನಿ ಎತ್ತಬೇಕಾಗಿತ್ತು. ಆದರೆ 15 ವರ್ಷದ ಹೋರಾಟದಲ್ಲಿ ನಾವು ನೋಡಿದ್ದೀವಿ, ಅಂಥ ಧ್ವನಿ ಬರಲಿಲ್ಲ. ಆದರೆ ನಾವು ಮಾತ್ರ ನಮ್ಮ ಇತಿಮಿತಿಯೊಳಗೆ ಜನಾಭಿಪ್ರಾಯ ಕ್ರೋಢೀಕರಿಸುವಂಥ ಒಂದು ಹೋರಾಟ ಇರ್ಬೋದು ಅಥವಾ ಸರ್ಕಾರದ ಮೇಲೆ ಒತ್ತಡ ತರುವಂಥ ಒಂದು ಹೋರಾಟವನ್ನು ಮಾಡಿದ್ದೀವಿ. ಬಹುಶಃ ತಮಗೆಲ್ಲ ಗೊತ್ತಿದೆ, ಸುವರ್ಣಸೌಧದ ಮುಂದೆ ಸುಮಾರು 100ಕ್ಕೂ ಹೆಚ್ಚು ಸ್ವಾಮೀಜಿಗಳನ್ನು ಧರಣಿ ಕುಣಿಸುವ ಮುಖಾಂತರ ಅದರಲ್ಲಿ ದೊಡ್ಡ ಪ್ರಮಾಣದ ಜನರೆಲ್ಲ ಭಾಗವಹಿಸುವ ಮುಖಾಂತರ ಧ್ವನಿ ಎತ್ತಿದ್ದೀವಿ, ಸರ್ಕಾರದ ಗಮನ ಸೆಳೆದಿದ್ದೀವಿ. ಆದರೆ ಅದಕ್ಕೆ ಪೂರಕವಾದಂಥ ಸ್ಪಂದನೆ ಶಾಸಕಾಂಗದಿಂದ, ನಮ್ಮ ಶಾಸಕಾಂಗದ ಯಾರು ಪ್ರತಿನಿಧಿಗಳು ಅವರಿಂದ ಬರಲಿಲ್ಲ. ಆದರೆ ನಾವು ನಿನ್ನೆ ನೀವು ನೋಡಿದಿರಿ, ಕಳೆದ 2024 ಸೆಪ್ಟೆಂಬರ್ ತಿಂಗಳ 17ನೇ ತಾರೀಕು ಗುಲ್ಬರ್ಗಾದಲ್ಲಿ ವಿಶೇಷ ಸಂಪುಟ ಸಭೆ ಆಗಿತ್ತು. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಚಿಂತನೆಯಿಂದ ಅವತ್ತಲ್ಲಿ ವಿಶೇಷ ಸಂಪುಟ ಸಭೆ ಜರುಗಿತು. ಆ ಸಭೆಯೊಳಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಪ್ರತ್ಯೇಕ ಸಚಿವಾಲಯ ಮಾಡ್ತೀವಿ ಅನ್ನುವಂಥ ಒಂದು ನಿರ್ಣಯವನ್ನು ಅವತ್ತು ಮಾಡಿದ್ದರು. ಆವಾಗಲೂ ಸಹಿತ ನಮ್ಮ ಉತ್ತರ ಕರ್ನಾಟಕ, ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದ ಜನಪ್ರತಿನಿಧಿಗಳು ಮತ್ತು ಈ ಭಾಗದ ಸಚಿವರು ಇದಕ್ಕೆ ಪೂರಕವಾದಂಥ ಧ್ವನಿಯನ್ನು ಎತ್ತಲಿಲ್ಲ. ಅದಕ್ಕೆ ಫಲಶ್ರುತಿಯಾಗಿ ಮತ್ತು ಮೊನ್ನೆ ಮಂಗಳವಾರ ದಿವಸ 16ನೇ ತಾರೀಕು ಬೆಂಗಳೂರಿನಲ್ಲಿ ವಿಶೇಷ ಸಂಪುಟ ಸಭೆ ಜರುಗಿತು. ಆ ಸಂಪುಟ ಸಭೆಯಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಪ್ರತ್ಯೇಕ ಸಚಿವಾಲಯವನ್ನು ಸರ್ಕಾರದವರು ಅಧಿಕೃತವಾಗಿ ಅನುಮೋದನೆ ಮಾಡಿದರು. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಹೇಳಿಕೆಯಲ್ಲಿ ಹೇಳಿದರು, ಶೀಘ್ರದೊಳಗೆ ಹೆಚ್ಚು ಕಡಿಮೆ 8 ದಿವಸದೊಳಗನ ಅದಕ್ಕೆ ಪೂರಕವಾದಂಥ ಮುಂದಿನ ಕ್ರಮಗಳನ್ನು ಕೈಗೊಳ್ತೀವಿ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒಬ್ಬ ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ, ಆಧೀನ ಕಾರ್ಯದರ್ಶಿ ಮತ್ತು ಅದಕ್ಕೆ ಪೂರಕವಾದಂಥ ಸಿಬ್ಬಂದಿಯನ್ನು ಕೊಡುವ ಮುಖಾಂತರ ಕಲ್ಯಾಣ ಕರ್ನಾಟಕದ ಬೇಕು ಬೇಡಿಕೆಗಳ ಬಗ್ಗೆ ಒಂದು ಅನುಮೋದನೆಯ ಸ್ವರೂಪದ ಕಾರ್ಯಾಂಗದ ವ್ಯವಸ್ಥೆಯನ್ನು ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಒದಗಿಸಿದೀವಿ ಅನ್ನುವಂಥ ಮಾತನ್ನು ಹೇಳಿದರು. ಬಹುಶಃ ಆ ಕಲ್ಯಾಣ ಕರ್ನಾಟಕ ಭಾಗದ ನಾಯಕರನ್ನು, ಅಲ್ಲಿಯ ಹೋರಾಟಗಾರರನ್ನು ನಾವು ಅಭಿನಂದಿಸಬೇಕಾಗುತ್ತೆ. ಯಾಕಂದರೆ ತಮ್ಮ ಕೋರಿಕೆಯನ್ನು, ಆ ಭಾಗದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಚಿಂತನೆಯನ್ನು ಸರ್ಕಾರದ ಕಾರ್ಯಾಂಗವೇ ಅಲ್ಲಿ ಬರುವಂಥ ರೀತಿಯೊಳಗೆ ಅವ್ರು ಮಾಡಿ ಯಶಸ್ವಿಯಾಗಿದ್ದಾರೆ. ದುರ್ದೈವ ನಮ್ಮ ಮೂಲ ಹೋರಾಟ, ನಾವು ಬೆಳಗಾವಿ ಸುವರ್ಣಸೌಧದಲ್ಲಿ ಸೆಕ್ರೆಟರಿಯೇಟ್ ಬರಬೇಕು ಅನ್ನುವಂಥ ಒಂದು ಹೋರಾಟವನ್ನು ಮಾಡಿದ್ದೀವಿ. ಅದು ಬರೀ ನಮ್ಮ ಕಿತ್ತೂರು ಕರ್ನಾಟಕ ಸೀಮಿತವಾಗಿ ಮಾಡಲಿಕ್ಕಿಲ್ಲ. ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಈ ಎರಡೂ ಕೂಡ ಸಮಗ್ರ ಉತ್ತರ ಕರ್ನಾಟಕ ಐತಿ. ಅದಕ್ಕೆ ಉತ್ತರ ಕರ್ನಾಟಕ ಭಾಗಕ್ಕೆ ಈ ಕಾರ್ಯಾಂಗ ಸೆಕ್ರೆಟರಿಯೇಟ್ ಬರಬೇಕು ಅನ್ನುವಂಥ ಒಂದು ಹೋರಾಟ ಏನಿತ್ತು ಅದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಶಸ್ವಿ ಆಯಿತು. ಅದರ ಜೊತೆಗೇ ಬಹುಶಃ ಸೆಪ್ಟೆಂಬರ್ 17, 24ರಲ್ಲಿ ಮಾಡಿದಂಥ 1924ರೊಳಗೆ ಏನು ವಿಶೇಷ ಸಂಪುಟ ಸಭೆ ಆಗಿತ್ತು, ಅವಾಗ ನನ್ನ ದೃಷ್ಟಿಗೆ ಹೆಚ್ಚು ಕಡಿಮೆ 13,000ಕ್ಕಿಂತಲೂ ಹೆಚ್ಚಿನ ಕೋಟಿ ರೂಪಾಯಿಗಳ ಅನುದಾನವನ್ನು ಆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅವತ್ತು ಮಂಜೂರು ಮಾಡಿದ್ದಾರೆ ಸರ್ಕಾರದವರು. ಇವತ್ತು ಮೊನ್ನೆ ಮಂಗಳವಾರ ದಿವಸ ಬೆಂಗಳೂರಿನಲ್ಲಿ ಏನು ವಿಶೇಷ ಸಂಪುಟ ಸಭೆ ಆಯಿತು, ಆ ಸಭೆಯಲ್ಲಿ ಅಧಿಕೃತವಾಗಿ ಈ ಕಾರ್ಯಾಂಗವನ್ನು ಸೆಕ್ರೆಟರಿಯೇಟಲ್ಲಿ ಪ್ರಾರಂಭಿಸುವಂಥ ನಿಟ್ಟಿನೊಳಗೆ ಸರ್ಕಾರ ಅನುಮೋದನೆ ನೀಡಿತು. ಬಹುಶಃ ಇನ್ನು ಮುಂದಿನ ಪ್ರಕ್ರಿಯೆ ಇವತ್ತು ಆಫೀಸಲ್ಲಿ ರಿಟರ್ನ್ ಕೋರ್ಸ್ ಪ್ರಕಾರ ತನ್ನ ತಾನೇ ಹಾಕೋತ ಹೋಗ್ತೈತೆ ಅದು.